Prajwal Revanna ತಲೆಮರೆಸಿಕೊಂಡು 29 ದಿನಗಳಾಗಿವೆ. ದೇವೇಗೌಡರು, ಕುಮಾರಸ್ವಾಮಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಆದರೂ ಕೂಡ don't care ಅಂತಿದ್ದಾರೆ ಪ್ರಜ್ವಲ್ ರೇವಣ್ಣ. ತಾತ ಚಿಕ್ಕಪ್ಪನ ವಾರ್ನಿಂಗಿಗೂ ಕೂಡ ಬಗ್ತಾ ಇಲ್ಲ. ಈವರೆಗೂ ಪ್ರಜ್ವಲ್ ಹೆಸರಿನಲ್ಲಿ ಯಾವುದೇ ಟಿಕೆಟ್ ಬುಕ್ ಆಗಿಲ್ಲ. ಪ್ರಜ್ವಲ್ ರಾಜ್ಯಕ್ಕೆ ಹಿಂತಿರುಗುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಮೇ 15ಕ್ಕೆ ಬುಕ್ ಆಗಿದೆ ಟಿಕೆಟ್, ಕೊನೆಯ ಏರ್ ಟಿಕೆಟ್ ಅದು. ಮೇ 15ಕ್ಕೆ ಏನ್ ಟಿಕೆಟ್ ಬುಕ್ ಆಗಿತ್ತು ಅದೇ ಕೊನೆ ಏರ್ ಟಿಕೆಟ್. ಆದರೆ ಮೇ 15ರಂದು ರಾಜ್ಯಕ್ಕೆ ವಾಪಸ್ಸಾಗದೆ ಯಾಮಾರಿಸಿದ್ರು ಪ್ರಜ್ವಲ್. 5 ಬಾರಿ ಏರ್ ಟಿಕೆಟ್ ಬುಕ್ ಮಾಡಿ ಕ್ಯಾನ್ಸಲ್ ಮಾಡಿರುವ ಪ್ರಜ್ವಲ್ ದೇವೇಗೌಡರು ಕೊಟ್ಟಂತಹ ಎಚ್ಚರಿಕೆಗೂ ಕ್ಯಾರೆ ಅಂತಿಲ್ಲ. ಪ್ರಜ್ವಲ್ ರೇವಣ್ಣ ದೇಶಕ್ಕೆ ವಾಪಸ್ಸಾಗೋದೇ ಅನುಮಾನ. ಪಾಸ್ಪೋರ್ಟ್ ಕ್ಯಾನ್ಸಲ್ ಆದರೂ ಪ್ರಜ್ವಲ್ ಸಿಗಲ್ವಾ? ರೆಡ್ ಕಾರ್ನರ್ ನೋಟಿಸ್ ಹೊರಡಿಸಿದ್ರು ಸಿಗೋದು ಸುಲಭವಲ್ಲ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬಳಸಿದ್ರೆ ಮಾತ್ರ ಸಿಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಡೊಮೆಸ್ಟಿಕ್ ಏರ್ಪೋರ್ಟ್, ಟ್ರೈನ್, ಬಸ್ ಬಳಸಿದ್ರೆ ಪ್ರಜ್ವಲ್ ಪತ್ತೆ ಆಗೋದು ಕಷ್ಟ. ಯುರೋಪ್ ರಾಷ್ಟ್ರಗಳಲ್ಲಿ ಅಂತಾರಾಷ್ಟ್ರೀಯ ಏರ್ಪೋರ್ಟ್ ಬಳಸುವ ಅಗತ್ಯ ಇಲ್ಲ. ಈ ಹಿಂದೆ ರವಿ ಪೂಜಾರಿ, ಬನ್ನಂಜೆ ರಾಜಾಗೂ ಕೂಡ ರೆಡ್ ಕಾರ್ನರ್ ನೋಟಿಸ್ ಹೊರಡಿಸಲಾಗಿತ್ತು. ರೆಡ್ ಕಾರ್ನರ್ ನೋಟಿಸ್ ನಂತರವೂ ಹತ್ತಾರು ವರ್ಷ ಅವರು ಸಿಕ್ಕಿರಲಿಲ್ಲ. ಪ್ರಜ್ವಲ್ ಪತ್ತೆಗೆ ಎಲ್ಲ ರೀತಿಯ ಪ್ರಯತ್ನ SIT ಕಡೆಯಿಂದ ಆಗ್ತಾ ಇದೆ. ಪ್ರಜ್ವಲ್ ರೇವಣ್ಣ ವಶಕ್ಕೆ ಪಡೆಯೋದಕ್ಕೆ SIT ಕಾತರವಾಗಿದೆ. ಮತ್ತೊಂದು ಕಡೆ ರೆಡ್ ಕಾರ್ನರ್ ನೋಟಿಸ್ ಹೊರಡಿಸುವ ಸಾಧ್ಯತೆ ಇದೆ. ಈಗಾಗಲೇ ಪ್ರಜ್ವಲ್ ವಿರುದ್ಧ ಓಪನ್ ಡೇಟೆಡ್ ವಾರೆಂಟ್ ಪಡೆದಿರುವ SIT, warrant ಸಮೇತ ಕೇಸುಗಳ ಮಾಹಿತಿಯನ್ನ ರವಾನಿಸಲಿರುವ SIT ಮಾಹಿತಿ ಪಡೆದು ಇಮಿಗ್ರೇಷನ್ ಅಧಿಕಾರಿಗಳ ಮೂಲಕ ರೆಡ್ ಕಾರ್ನರ್ ನೋಟಿಸ್ ಹೊರಡಿಸುವ ಸಾಧ್ಯತೆ. ರೆಡ್ ಕಾರ್ನರ್ ಹೊರಡಿಸಿ ಪ್ಯಾರಿಸ್ ಇಂಟರ್ಪೋಲ್ ಹೆಡ್ ಆಫೀಸ್ಗೆ ಮಾಹಿತಿ ರವಾನಿಸೋದು. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ತಲುಪಲಿರುವ ರೆಡ್ ಕಾರ್ನರ್ ನೋಟಿಸ್ ತಲುಪಿದ ಬಳಿಕ ಪ್ರಜ್ವಲ್ ಪಾಸ್ಪೋರ್ಟ್ ಬ್ಲಾಕ್ ಮಾಡಬಹುದು. ಈ ಬಗ್ಗೆಯೂ ತಯಾರಿಯನ್ನ ನಡೆಸಿದ್ದಾರೆ SIT ಅಧಿಕಾರಿಗಳು. ಪ್ರಜ್ವಲ್ ರೇವಣ್ಣಗೆ ವಿದೇಶಾಂಗ ಇಲಾಖೆ ಈಗ ನೋಟಿಸ್ ಕೊಟ್ಟಿದೆ, ಶೋಕಾಸ್ ನೋಟಿಸ್ ಜಾರಿಗೊಳಿಸಿದೆ. 10 ದಿನಗಳಲ್ಲಿ ಉತ್ತರಿಸುವಂತೆ ಡೆಡ್ಲೈನ್ ಅನ್ನು ಕೂಡ ನೀಡಲಾಗಿದೆ. ಪ್ರತಿಕ್ರಿಯೆ ನೀಡದೇ ಇದ್ರೆ ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದುಗೊಳಿಸುವ ಎಚ್ಚರಿಕೆ ಕೊಡಲಾಗಿದೆ. ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದು ಮಾಡುವ ಎಲ್ಲ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಪ್ರಜ್ವಲ್ ಪಾಸ್ಪೋರ್ಟ್ ರದ್ದತಿಯ ಪ್ರಕ್ರಿಯೆಯನ್ನ ಆರಂಭಿಸಿದ MEA. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಕುಮಾರಸ್ವಾಮಿ, ದೇವೇಗೌಡರು ಇಬ್ಬರೂ ಕೂಡ ಎಚ್ಚರಿಕೆಯನ್ನ ಕೊಟ್ಟರು, ಪ್ರಜ್ವಲ್ ಎಲ್ಲೇ ಇದ್ರೂ ಕೂಡ ಬರಬೇಕು, ತನಿಖೆಗೆ ಒಳಪಡಬೇಕು ಅಂತ. ಆದರೆ ಇಲ್ಲಿವರೆಗೂ ಪ್ರಜ್ವಲ್ ಭಾರತಕ್ಕೆ ಬರುವಂತಹ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಮತ್ತೊಂದು ಕಡೆ ಈಗ ಅವರ ಪಾಸ್ಪೋರ್ಟ್ ರದ್ದತಿಗೂ ಕೂಡ ಪ್ರಕ್ರಿಯೆಗಳ ಆರಂಭ ಆಗಿದೆ. ಹಾಗಾದ್ರೆ ಈ ರದ್ದತಿ ಪ್ರಕ್ರಿಯೆ ಹೇಗಿರುತ್ತೆ?
ವೀಣಾ, ಏನೋ ಪ್ರಜ್ವಲ್ ರೇವಣ್ಣ ಈ ತಲೆಮರೆಸ್ಕೊಂಡು ವಿದೇಶದಲ್ಲಿ ತಲೆಮರೆಸ್ಕೊಂಡ ನಂತರ SIT ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದೆ ಪ್ರಜ್ವಲ್ ರೇವಣ್ಣನ ಪತ್ತೆ ಮಾಡ್ಲಿಕ್ಕೆ, ಎಲ್ಲಿದ್ದಾರೆ ಅನ್ನುವಂಥದ್ದು. ಯಾಕಂದ್ರೆ FIR ಮೇಲೆ FIR ಆದ್ಮೇಲೆ ಅದಾದ ನಂತರ ಇಲ್ಲೊಂದ್ ಕಡೆ JDS ಪಕ್ಷ ಮತ್ತೆ ಅವ್ರ ಕುಟುಂಬದ ಮೇಲೆ ಸಾಕಷ್ಟು ಏನೋ ಅವಮಾನ ಎದುರಿಸಬೇಕಾಯ್ತು. ಆ ಹಿನ್ನೆಲೆಯಲ್ಲಿ ಕುಮಾರಸ್ವಾಮಿ ಮತ್ತೆ ದೇವೇಗೌಡರು ಕೂಡ ಎಲ್ಲೇ ಇದ್ರು ಕೂಡ ಪ್ರಜ್ವಲ್ ವಾಪಸ್ ಬರ್ಬೇಕು ಅನ್ನುವಂತ ಅಂದ್ರೆ ಮನವಿಯನ್ನ ಸೋಷಿಯಲ್ ಮೀಡಿಯಾಗಳ ಮೂಲಕ, ಮಾಧ್ಯಮಗಳ ಮೂಲಕ ಮಾಡಲಾಗಿರುವಂತದ್ದು. ಮತ್ತೆ ಈ ಮಧ್ಯೆ SIT ಈಗಾಗ್ಲೇ ಅವರ ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನ ರದ್ದು ಮಾಡುವಂತ ಪ್ರಕ್ರಿಯೆ ಶುರುವಾಗಿದೆ. ಈಗಾಗ್ಲೇ ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಒಂದು ವತಿಯಿಂದ ಕೂಡ ಅವರಿಗೆ ಒಂದು ಶೋಕಾಸ್ ನೋಟಿಸ್ ಅನ್ನ ನೀಡಿರುವಂತಹದ್ದು. ಒಂದು ವೇಳೆ ಬರದೇ ಇದ್ದಲ್ಲಿ ಅವರಿಗೆ ಒಂದು ರೆಡ್ ಕಾರ್ನರ್ ನೋಟಿಸ್ ಹೊರಡಿಸುವ ಮೂಲಕ ಪ್ರಪಂಚದ ಯಾವುದೇ ಮೂಲೆಯಲ್ಲಿದ್ರು ಕೂಡ ಅವ್ರನ್ನ ಹಿಡಿತೇವೆ ಅನ್ನುವಂತ ಒಂದು ಪ್ರಕ್ರಿಯೆಗಳು ಕೂಡ ಶುರುವಾಗಿರುವಂತಹದ್ದು. ಸೊ ಈಗ ನಮಗೆ ಸಿಕ್ಕುವಂತ ಮಾಹಿತಿ ಪ್ರಕಾರ ಏನು SIT ಅಧಿಕಾರಿಗಳು ವಿದೇಶಾಂಗ ಇಲಾಖೆಗೆ ಏನೋ ಒಂದು ಪತ್ರವನ್ನ ಬರೆಯಲಾಗಿದೆ. ಪ್ರಜ್ವಲ್ ರೇವಣ್ಣಗಿರುವಂತಹ ಒಂದೇನೋ ರಾಜತಾಂತ್ರಿಕ ಏನು ಪಾಸ್ಪೋರ್ಟ್ ಅನ್ನು ರದ್ದು ಮಾಡಬೇಕು ಅನ್ನುವಂಥದ್ದು, ಅದನ್ನ ಆ ಪ್ರಕ್ರಿಯೆ ಈಗಾಗಲೇ ಆರಂಭ ಆಗಿದೆ ಅನ್ನುವಂಥದ್ದನ್ನು ಕೂಡ ಕೇಂದ್ರ ವಿದೇಶಾಂಗ ಸಚಿವರಾಗಿರುವಂತಹ ಜಯಶಂಕರ್ ಅವರು ಕೂಡ ಈಗಾಗಲೇ ಹೇಳಿರುವಂತದ್ದು. ಮತ್ತೆ ಈ ಸಂದರ್ಭದಲ್ಲಿ ಸೊ ಏನು ಅವರ ಪಾಸ್ಪೋರ್ಟ್ ರದ್ದು ಪ್ರಕ್ರಿಯೆ ಕೂಡ ಒಂದು ವಿಶೇಷವಾದಂತಹ ಪ್ರಕ್ರಿಯೆ ಆಗಿರುವಂತದ್ದು. ಮತ್ತೆ ಒಂದು ಮೂರು ಕಾರಣಗಳಿಂದಾಗಿ ಪಾಸ್ಪೋರ್ಟ್ ಅನ್ನ ರದ್ದು ಮಾಡಬಹುದು. ಅಂದ್ರೆ ಯಾವುದೇ ಒಬ್ಬ ವಿದೇಶಿ ವ್ಯಕ್ತಿ ಭಾರತಕ್ಕೆ ಬಂದು ಅಕ್ರಮವಾಗಿ ಏನೋ ಪಾಸ್ಪೋರ್ಟ್ ಅನ್ನ ಹೊಂದಿದ್ರೆ ಅಲ್ಲಿ ಅಥವಾ ನಕಲಿ ದಾಖಲೆಗಳನ್ನ ಕೊಟ್ಟು ಒಂದು ಪಾಸ್ಪೋರ್ಟ್ ಅನ್ನ ಪಡೆದಿದ್ರೆ ಕೂಡ ಅದನ್ನ ರದ್ದು ಮಾಡ್ಬೋದು. ಮತ್ತೊಂದು, ಯಾವುದೇ ವ್ಯಕ್ತಿ ಒಬ್ಬ ಕ್ರಿಮಿನಲ್ ಚಾರ್ಜಸ್ ಇದ್ದು ಅವ್ರ ಮೇಲೆ ಆರೋಪಗಳಿದ್ದು ಅದು ವಿದೇಶದಲ್ಲಿ ತಲೆಮರೆಸಿಕೊಂಡಿದ್ದ ಸಂದರ್ಭದಲ್ಲಿ ಕೋರ್ಟ್ನ ಆದೇಶದ ಮೇರೆಗೆ ಅದನ್ನ ರದ್ದು ಮಾಡ್ಬೋದು. ಆ ಒಂದು ಆದೇಶವನ್ನು ಇಟ್ಟುಕೊಂಡು ಪ್ರಜ್ವಲ್ ಮೇಲಿನ ಏನೋ ಆರೋಪಗಳಿಂದ ಇಟ್ಕೊಂಡು ಅವ್ರ ಮೇಲಿನ ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನು ರದ್ದು ಮಾಡ್ಲಿಕ್ಕೆ ಕೂಡ ಈಗಾಗಲೇ ಪ್ರಕ್ರಿಯೆಗಳು ಶುರುವಾಗಿರುವಂತದ್ದು. ಮತ್ತೆ ಕೋರ್ಟಿನ ಏನೋ ಒಂದು ಸೂಚನೆ ಮತ್ತೆ ಕೇಸ್ನ ಡೀಟೇಲ್ ಗಳನ್ನ ಏನೋ ಒಂದು ಪಾಸ್ಪೋರ್ಟ್ ಇಲಾಖೆಗೆ ಕೊಡ್ಲಾಗತ್ತೆ. ಅದು ಇಮಿಗ್ರೇಷನ್ ಅಧಿಕಾರಿಗಳಿಗೆ ಹೋಗುತ್ತೆ. ಇಮಿಗ್ರೇಷನ್ ಅಧಿಕಾರಿಗಳು ಆ ಎಲ್ಲಾ ರೀತಿಯಾದಂತಹ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಆಮೇಲೆ ಇಂಟರ್ಪೋಲ್ಗೆ ಆ ಒಂದೇನೋ ಮಾಹಿತಿಗಳನ್ನ ಕೊಡ್ತಾರೆ. ಇಂಟರ್ಪೋಲ್ ನಲ್ಲಿ ಆ ರೆಡ್ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸುವ ಮೂಲಕ ಪ್ರಪಂಚದ ಎಲ್ಲಾ ದೇಶಗಳಿಗೂ ಎಲ್ಲಾ ದೇಶಗಳ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಗಳಿಗೆ ಆ ಮಾಹಿತಿಯನ್ನ ಕೊಡ್ಲಾಗುತ್ತೆ. ಅಂದ್ರೆ ಆರೋಪಿ ಯಾವುದೇ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಗಳನ್ನ ಬಳಕೆ ಮಾಡಿಕೊಂಡು ಒಂದ್ ಕಡೆಯಿಂದ ಮತ್ತೊಂದ್ ಕಡೆ ಫ್ಲೈ ಮಾಡ್ಲಿಕ್ಕೆ ಮುಂದಾಗಿದ್ದೆ ಆದಲ್ಲಿ ಅಂತ ಸಂದರ್ಭದಲ್ಲಿ ಅದನ್ನ ಹಿಡಿದು ಹಾಕಬಹುದು. ಆದ್ರೆ ಈ ಒಂದು ಪ್ರಕರಣದಲ್ಲಿ ಒಂದ್ ಕಡೆ ಈ ಎಲ್ಲಾ ನಾಲೆಡ್ಜ್ ಇರುವಂತ ಪ್ರಜ್ವಲ್ ರೇವಣ್ಣ ಅವ್ರನ್ನ passport ರದ್ದಾದ್ರೂ ಕೂಡ ಅಥವಾ ರೆಡ್ ಕಾರ್ನರ್ ನೋಟಿಸ್ ಹೊಡೆದ್ರು ಕೂಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಗಳನ್ನ ಬಳಕೆ ಮಾಡ್ತಾರ, ತಗ್ಲಾಕೊಳ್ತಾರ ಅಂತದ್ದು.
Yes,
ಅಂದ್ರೆ ಆ ಎಲ್ಲ ಒಂದ್ ಕಡೆ ಪೊಲೀಸ್ ಇಲಾಖೆ ಕೂಡ ಎಲ್ಲಾ ರೀತಿಯಾದಂತಹ ಸಾಧ್ಯತೆಗಳನ್ನ ಬಳಕೆ ಮಾಡ್ಕೊಂಡು ಪ್ರಜ್ವಲ್ ರೇವಣ್ಣ ಹುಡುಕಾಟವನ್ನ ಮಾಡ್ತಾ ಇದೆ.
okay, thank you Ramesh ತಮ್ಮ ಮಾಹಿತಿಗಾಗಿ.
ವೀಣಾ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.